Darshan ಅವ್ರದ್ದೆಲ್ಲ ಇವ್ರದ್ದು ಆದ್ಮೇಲೆ, ಇದಾದ್ಮೇಲೆ ರಿಲೀಸ್ ಆದ್ಮೇಲೆ ಅಥವಾ ಮುಂಚೆನೇ ಏನಾದ್ರು ಪ್ಲಾನ್ ಮಾಡ್ಕೊಂತೀರಾ?
ಇಲ್ಲ, ಈಗ ಏನಾಗಿದೆ ನಂದು ಬ Darshan ಪಾಪ ಮೊನ್ನೆ ಇದಾಗಿದ್ದಾರೆ, ಬರಲಿ ಎಲ್ಲ ನನ್ನ ಸ್ನೇಹಿತರುಗಳೇ ಸ್ವಾಮಿ ಎಲ್ಲ.
ಹ್ಮ್. ಅದೇ ನಾವು
ನನಗೆ ನಂದು ಪ್ರಾಬ್ಲಮ್ ಏನಾಗಿದೆ, ಈಗ ಈ ಕೆ ಡಿ ನಡೀತಾ ಇದೆ. ಫಸ್ಟು ಕೆ ಡಿ ತಾವೊಂದು ರೆಡಿ ಮಾಡಿ ಅಂತ ಥಿಯೇಟರ್ ಬಿಡ್ಬೇಕು ನಾನು, ಇಂಪಾರ್ಟೆಂಟ್ ಅದು.
ಫುಲ್.
ಇಲ್ಲ ಅಂದ್ರೆ ಇಷ್ಟೊತ್ತು ಕಾಲ ಹಿಂದಿ ಸಿನಿಮಾ ಮಾಡಿಬಿಟ್ರೆ ನಾನು ಕೇಳಿ, ಹಿಂದಿ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಮಾಡಿಬಿಟ್ರೆ ಸಾಜಿದ್ ನಾಡಿಯಾವಾಲ ಪ್ರೊಡಕ್ಷನ್ನು ಹಿಂದಿ ಸಿನಿಮಾ ಆಲ್ರೆಡಿ ನಾನು ಮಾಡಿರುವೆ.
ಹ್ಮ್. ಹ್ಮ್.
ನನಗೇನು ಕಾಸು ಕೊಡ್ತಾರೆ ಕೋಟ್ಯಾಂತರ ರೂಪಾಯಿ, ಇಲ್ಲಿ ಐದು ಕೋಟಿ ಹತ್ತು ಕೋಟಿ ಕೊಡೋದು, ಅಲ್ಲಿ ಇಪ್ಪತ್ತು ಕೋಟಿ ಇಪ್ಪತ್ತೈದು ಕೋಟಿ ಕೊಡ್ತಾರೆ. ನಾನು ನಾನೇ ಹೋಗಿ ಕೆಲಸ ಮಾಡ್ಕೊಂಡು ನನಗೇನು ದುಡ್ಡಿಗೆ ಅಂತ. ಬಟ್ ನನಗೆ important K D, most important ನನಗೆ ಕೆ ಡಿ ನಂದು.
ಹ್ಮ್.
ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಯಾವುದು ಈಗ ಇದಿಲ್ಲ, ಕೆ ಡಿ ಆಗೋವರೆಗೂ ಯಾವುದು ಇದಿಲ್ಲ.
ಟೋಟಲ್.
ಅಲ್ಲ, Darshan ಸಿನಿಮಾ ಇದೆ ನಂದು, ಅನೌನ್ಸ್ಮೆಂಟ್ ಮಾಡಿದ್ದೀವಿ.
ಇದೆ, ಅನೌನ್ಸ್ಮೆಂಟೇ ಮಾಡ್ತೀವಿ.
ಇಲ್ಲ, ಮಾಡಿಲ್ಲ, ಅದಕ್ಕೆ ಯಾವಾಗ ಅಂತ.
ಇಲ್ಲ, ಓ, ಇವಾಗ Darshan ಹೊರಗಡೆ ಬಂದು ಈಗ ಇದಾಗಿದೆ ಪಾಪ, ಇನ್ನ ಅವ್ನ ಬೆನ್ನು ಮೂಳೆ ಪ್ರಾಬ್ಲಮ್ ಇರೋದ್ರಿಂದ ಇನ್ನೂ ಸ್ವಲ್ಪ ರೆಡಿ ಆಗ್ಬೇಕು.
ಟೈಮ್ ಲೈನ್ಸ್ ಎಲ್ಲ ಚೇಂಜ್ ಆಯ್ತಲ್ಲ ಸರ್, ಈಗ ಟೈಮ್ ಲೈನ್ಸ್ ಚೇಂಜ್ ಆಯ್ತು.
ಇನ್ನು ಮ್ಯಾಕ್ಸಿಮಮ್ ಒಂದು ಎರಡು ತಿಂಗಳು ಬೇಕು. ಆಮೇಲೆ ಡೆವಿಲ್ ಇದೆ, ಅದೆಲ್ಲ ಮುಗಿಸ್ಬೇಕು.
ಹ್ಮ್.
ಏನೇ ಅದು ಸ್ವಲ್ಪ ಇದಿರುತ್ತಲ್ವ, ಕೆಲಸಗಳಿರ್ತವೆ. ಸೊ ಮೊನ್ನೆನೂ ಮಾತಾಡಿದೆ, ಮಾತಾಡಿ ಆರಾಮಾಗೆ ಇದೆ ಪಾಪ. ಸೊ ಎನಿವೇ ಕಷ್ಟ ಬಾಸ್ ಲೈಫ್ ಹಂಗೆಲ್ಲ, ಏನೋ ಬೈ ಮಿಸ್ಟೇಕು, ಏನೋ ಹಣೆ ಬರಗಳಂತೀವಲ್ಲ, ನಸೀಬ್ ಅಂತೀವಲ್ಲ, ನಮ್ಮ ಹಣೆ ಬರ ಎಲ್ಲೋ ಹೋಗೋ ಎಡ ಬಿದ್ದುಬಿಟ್ರೆ ಥು ಅಂತೀವಲ್ಲ, ಹಂಗೆ ಅವು ಯಾರಿಗೂ ಆಗ್ಬಾರ್ದು ಹಂಗೆ. ಇನ್ಮೇಲೆ ಯಾರಿಗೂ ಆಗ್ಬಾರ್ದು, ನಮ್ಮ ಕಲಾವಿದರುಗಳಿಗೆ ಯಾವನಿಗೂ ಆಗ್ಬಾರ್ದು, ಕಲಾವಿದರು ಅಂತಲ್ಲ, ನಮ್ಮ ಸುತ್ತಮುತ್ತ ಯಾರಿಗೂ ಆಗ್ಬಾರ್ದು ಬಾಸ್, ಯಾರಿಗೇ ಆಗಲಿ.
ಯಾವ್ದೇ ಮನುಷ್ಯ
ಸೊ ನೋಡೋಣ, ಮುಂದೆ ಇದೆ ಅದು, ಚಲೋ ಒಂದು ನ್ಯಾಯಾಂಗ ವ್ಯವಸ್ಥೆ ಇದೆ, ಅದೇನೇನಾಗಬೇಕು ಅದಾಗುತ್ತೆ, ನೋ ಪ್ರಾಬ್ಲಮ್
ಕೆ ಡಿ release ಆದಮೇಲೆ ಸೀಕ್ವಲ್ ತಕ್ಷಣ ಟೇಕ್ ಆಫ್ ಆಗುತ್ತೆ ಅಥವಾ ರೆಸ್ಪಾನ್ಸ್ ನೋಡಿಕೊಂಡು ಒಂದು ಆರು ತಿಂಗಳು, ಒಂದು ವರ್ಷ ಅಥವಾ ಎರಡು ವರ್ಷ ಗ್ಯಾಪ್ ಕೊಟ್ಟು ಬೇರೆ ಸಿನಿಮಾ ಮಾಡಿ ಆಮೇಲೆ ಕೆ ಡಿ ಸೀಕ್ವಲ್ ಮಾಡಿ?
ಸರ್. ಹಂಗೇನಿಲ್ಲ, ಈಗ ನಮ್ಮ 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 ಮೈದಾನ ಬ್ಯುಸಿ ಇದ್ದಾರೆ. ಒಂದು ನಮ್ಮದು K D first part ready ಇದೆ, ಈಗ ಮಾಡಿ ಇದು ಮಾಡ್ತೀನಿ. ಸೊ ಡಿಪೆಂಡ್ ಆನ್ ಏನಾಗುತ್ತೆ ನನಗೆ ಇಲ್ಲಿ ನಿರ್ಮಾಪಕರು ಕೂತಿಯಾರ ನೋಡಿ, ಓಕೆ ಆಯಿತಾ. ಸೊ ನಮ್ಮ ನಮ್ಮವೇ ಸರ್, ನಮಸ್ಕಾರ ಬನ್ನಿ.
ಅಲ್ಲಿ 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 ಅಲ್ಲಿ.
ನಮ್ಮ ನಮ್ಮ ನಮ್ಮವೇ ಎರಡು ಮೂರು ಪ್ರಾಜೆಕ್ಟ್ಗಳವೆ, ಓಕೆ. ಬಟ್ ನಾನು ಕೆ ಡಿ ಆಗೋರ್ಗು ಎಲ್ಲೋ ಮಧ್ಯೆ ಗೊಂದಲಲ್ಲಿ ಸಿಗಾಕಬಾರ್ದು ಅಂತ ಇದನ್ನ ಮಾಡ್ಕೊಂಡು ಕೂತಿದ್ದೀನಿ. ಸೊ ನಾನು ಸೆಕೆಂಡ್ ಪಾರ್ಟ್ ಅಂದ್ರೆ ನಾವು ಸ್ಕ್ರಿಪ್ಟ್ ಮಾಡಿದೀವಿ ಮತ್ತು ಲೊಕೇಶನ್ಸ್ ಇನ್ನೂ ಸೆಟ್ ಹಂಗೆ ಇಳಿಸ್ಕೊಂಡಿದ್ವಿ. ಯಾಕಂದ್ರೆ ಇವಾಗ ಸೆಟ್ ಕಿತ್ತಾಕ್ಬಿಡ್ಬೋದಾಗಿತ್ತು, ಸೆಟ್ಟ ಕಿತ್ತಾಕ್ಬಿಡ್ಬೋದಾಗಿತ್ತು.
ಸೆಟ್ ಹಂಗೆ ಇದೆ ಸೆಟ್, ಅದಕ್ಕೋಸ್ಕರ ಉಳಿಸ್ಕೊಂಡು.
ಇಪ್ಪತ್ತು ಎಕರೆಲ್ಲಿ ಇವರು ದುಡ್ಡು ಇದು ಮಾಡ್ಕೊಂಡು ಅಷ್ಟು ಇದನ್ನ ಮಾಡ್ಕೊಂಡು ಕೂತಿದ್ದಾರೆ. ಸೊ ಮಾಡ್ಬೋದಾಗಿತ್ತು. ನಾನು ಮತ್ತೆ ಡಬ್ಬಿಂಗ್ ಆದ್ಮೇಲೆ ಅನೌನ್ಸ್ ಮಾಡ್ತೀನಿ. ಡಬ್ಬಿಂಗ್ ಮುಗಿಸಿ ಈ ಫಸ್ಟ್ ಸಾಂಗ್ ಲಾಂಚ್ ಆದ್ಮೇಲೆ ವಾಟ್ಸ್ ಇದು ಅಂದ್ಬಿಟ್ಟು ಅನೌನ್ಸ್ ಮಾಡ್ತೀನಿ.
ಈಗ ಧ್ರುವ ಅವರು.